ನಮಸ್ಕಾರ ಫ್ರೆಂಡ್ಸ್, ನಾನು ಹೇಮಂತ್. ನನ್ನ ಯೂಟ್ಯೂಬ್ ಚಾನಲ್ ಹೇಮಂತ್ ಕ್ಲಿಕ್ಸ್ಗೆ ಸ್ವಾಗತ. ಇವತ್ತು ನಾನೇನೋ ಒಂದು ಮಾಡ್ಬೇಕು ಅನ್ಕೊಂಡೆ. ಮಾಡ್ಬೇಕು ಅನ್ಕೊಂಡಾಗ ಸುಮ್ಮನೆ ಆಗಿದೆ. ಏನಕ್ಕೆ ಸುಮ್ಮನಾದೆ ಅಂದರೆ ಟೈಮ್ ಇಲ್ಲ, ಟೈಮ್ ಇಲ್ಲ ಅಂತ ಸುಮ್ಮನಾದೆ. ಆಮೇಲೆ ಯೋಚನೆ ಮಾಡಿದೆ ನಾನು ಒಬ್ಬನೇ ಕುಂತು, ಏನಕ್ಕೆ ಟೈಮ್ ಇಲ್ಲ ನನ್ನ ಹತ್ರ, ನಾನು ಏನು ಮಾಡ್ತಾಯಿದ್ದೀನಿ, ನಾನು ಟ್ವೆಂಟಿ ಫೋರ್ ಅವರ್ಸಲ್ಲಿ ನಾನು ಏನೇನು ಮಾಡ್ತಾಯಿದ್ದೀನಿ ಅಂತ ಒಂದು ಲೀಸ್ಟ್ ಬರ್ಕೊಂಡೆ. ಅದ್ರಲ್ಲಿ ನೋಡಿದ್ರೆ ನಾನು ಬೆಳಿಗ್ಗೆ ಐದುವರೆಗೆ ಎದ್ದು ಫ್ರೆಶ್ ಅಪ್ ಆಗಿ ಡ್ಯೂಟಿಗೆ ಹೋಗ್ತೀನಿ. ಡ್ಯೂಟಿಗೆ ಹೋಗಿ ಎರಡು ಗಂಟೆಗೆ ಬರ್ತೀನಿ. ಎರಡು ಗಂಟೆಗೆ ಬಂದು ಮೊಬೈಲ್ ನೋಡ್ತೀನಿ ನಾಲ್ಕು ಗಂಟೆವರೆಗೂ. ನಾಲ್ಕು ಗಂಟೆಯಿಂದ ಐದು ಗಂಟೆವರೆಗೂ ಮಲಗ್ತೀನಿ. ಐದರಿಂದ ಏಳು ಗಂಟೆವರೆಗೂ ಮಲಗ್ತೀನಿ. ಏಳರಿಂದ ಎದ್ದು ಅಡುಗೆ ಮಾಡಿ ಊಟ ಮಾಡಿ ತಿಂದು ಮತ್ತೆ ಸೇಮ್ ಅದೇ ಬಿಗ್ ಬಾಸ್, ರೀಲ್ಸ್, ಇನ್ಸ್ಟಾಗ್ರಾಮ್ ನೋಡ್ತೀನಿ. ಇವಕ್ಕೆಲ್ಲ ಟೈಮ್ ಐತೆ, ನಾನು ಏನಾದರೂ ಒಂದು ಮಾಡ್ಬೇಕು ಅನ್ಕೊಂಡಾಗ ಟೈಮ್ ಇಲ್ಲ ಅಂತ ನಾನು ನನ್ನಲ್ಲಿ ನಾನೇ ಯೋಚನೆ ಮಾಡಿದೆ. ಅವಾಗ ಗೊತ್ತಾಯ್ತು, ಇಷ್ಟು ಟೈಮ್ನ ತೆಗೆದು ಹಾಕಿದ್ರೆ ಎಲ್ಲ ಟೈಮ್ ಇರೋದೇ ನಿನ್ನ ಮುಂದಿನ ಗುರಿಗೆ ಸಕ್ಸಸ್ ಆಗೋಕೆ ನಿನಗೆಲ್ಲ ಟೈಮ್ ಇರೋದು. ಅದು ಅದನ್ನ ನಾನು ಯೂಸ್ ಮಾಡ್ತಿಲ್ಲ, ವೇಸ್ಟ್ ಯೂಸ್ ಮಾಡ್ತಿದ್ದೀನಿ ಟೈಮ್ನ. ಇವತ್ತಿದ್ದ ನಾನು ಒಂದು ಟೈಮ್ ಟೇಬಲ್ ಹಾಕೊಂಡಿದ್ದೀನಿ, ಇವಾಗ ಇರುತ್ತೆ ಇದನ್ನ ಇದು ಮಾಡಬೇಕು, ಇವತ್ತು ಇದನ್ನ ಮಾಡಬೇಕು ಅಂತ, ಈ ಟೈಮ್ಗೆ ಇದನ್ನ ಮುಗಿಸ್ಬೇಕು ಮಾಡಿ. ಅದು ನನ್ನ ಚಾಲೆಂಜ್. ಮೂವತ್ತು ದಿನದಲ್ಲಿ ಮಾಡೇ ಮಾಡ್ತೀನಿ. ಇವತ್ತು ನಾಲ್ಕನೇ ದಿನ ಹಾ ಸ್ಟಾರ್ಟ್ ಮಾಡಿದ್ದೀನಿ. ನೀವು ಹಂಗೆ ನಿಮ್ಮ ಲೈಫ್ನ ಚೇಂಜ್ ಮಾಡ್ಕೊಳ್ಳಿ, ಟೈಮ್ ಟೇಬಲ್ ಹಾಕೊಳ್ಳಿ. ನಾನು ಯಾವ ಟೈಮ್ನ ಎಲ್ಲಿ ವೇಸ್ಟ್ ಮಾಡ್ತಾಯಿದ್ದೀನಿ ಅಂತ ನೋಡಿ ಒಂದು ಟೈಮ್ ಟೇಬಲ್ ಬರ್ಕೊಂಡು ನೀವು ಮಲಗ್ತಿರಲ್ಲ ಆ ಜಾಗದಲ್ಲಿ ಅಂಟಿಸ್ಕೊಳ್ಳಿ. ಅದನ್ನ ದಿನ ನೋಡಿ, ಅವಾಗ ಗೊತ್ತಾಗುತ್ತೆ, ಓ ನಾನು ಈ ಟೈಮ್ಗೆ ಇದು ಮಾಡಬೇಕು. ಚಾಲೆಂಜ್ ದಿನ ಅದ್ನ ಮಾಡಿ ಒಂದು ಚಾಲೆಂಜ್ ತಗೊಳ್ಳಿ, ಲೈಫಲ್ಲಿ ಚಾಲೆಂಜ್ ತಗೋಬೇಕು. ಏನಂತೀರ? ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, YouTube channel Hemanth clicks subscribe ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.